Looking for a way. I'm looking for a way. I'm looking for a way.
ಬಾಯ್. ಏನೋ ನಿದ್ದೆ ಬತ್ತೈತೆ ಅಂತಾನೆ, ಜಾಲಿ ಅಂತಾನೆ, ಮಲಿಕತ್ತವನೆ. ಏನೇನು ಮಾಡ್ತಾನೆ ಸರ್ಕಸ್ ನೋಡ್ರಿ ಇಲ್ಲಿ. ಸೊ ಅಯ್ಯೋ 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 ಅಯ್ಯೋ, ಇವನು ಯಾರಲ್ಲ ಮಲಿಕಾನೆಲ್ಲ ಹೊಡಿತವನೆ. ದೇವಿ ಏನಾಗಿಲ್ಲ. ಹ್ಞೂ,
37.
ಹೇಗೆ ಓಡಿಸ್ಲಿಕ್ಕೆಲ್ಲ ಚೆನ್ನಾಗುತ್ತೆ?
58 ಬರ್ತೈತೆ ನಂಗೆ.
ಸಖತ್ತಾಗಿ ಬಂತು ಮೈಲೇಜ್ ಮಾತ್ರ, ನೆಕ್ಸ್ಟ್ ಲೆವೆಲ್ ಒಂದು.
ಚೆನ್ನಾಗಿದೆಯಾ?
55 ಬರ್ತೈತೆ ಈಗ.
ಹ್ಞೂ,
2.30 ಆಯ್ತು.
2.37 ನಾನು ತಗೊಂಡಾಗ.
ಹೇಗೆ ಓಡಿಸ್ಲಿಕ್ಕೆಲ್ಲ ಚೆನ್ನಾಗುತ್ತಾ?
ಹಾಂ, ಚೆನ್ನಾಗಿದೆ.
2.30ಅಲ್ಲ?
Thanks ಮಚ್ಚಾ. ಮಚ್ಚಾ, ನಾನೇನೋ ಏನೋ ಏನೋ ಆಯ್ತು ಅಂದ್ಕೊಂಡೆ, ರೇಟ್ ಕೇಳಕ್ ಬಂದ್ರು ಅಂತ ಗೊತ್ತಾಗ್ಲಿಲ್ಲ ನನಗೆ. ಬಾಯ್. ಏನ
ನಾನೊಂದು ಹಾಕೊಂತೀನಿ, ಡ್ರಾಪ್ ಹಾಕೋಣ.
ನಾನು ಮಾತಾಡ್ದೆ ನೋಡಿ, ನಾನು ನಾಲ್ಕತ್ತೀನಿ ಅಂತಾರ ಪಾಪ. ಕ್ಯೂಟ್ ಆಗಿದ್ರು. ಏನೇನು ಅನ್ಕೊಂಬಿಟ್ರಪ್ಪ ಆಮೇಲೆ. ಹಾಂ, ಬಾ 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 ಬಾ. ಪೊಲೀಸರು ಫುಲ್ ಎಕ್ಸೈಟ್ಮೆಂಟು. ಸೊ ಎಷ್ಟು ರೇಟು ಏನೋ ಅಂತ ಕೇಳಿದ್ರು. ಅದೇ 2.5 ಲಕ್ಷ ಇವಾಗ ಜಾಸ್ತಿ ಆಗಿದೆಯಲ್ಲಪ್ಪ. ಎಮ್ ಸ್ಪೋರ್ಟ್ಸ್ ಎಮ್ಗೆಲ್ಲ ಹೋದರೆ, ಎಮ್ ಇಲ್ಲ ಮಾನ್ಸ್ಟರ್, ಮಾನ್ಸ್ಟರ್ ತುಂಬ ಕಾಸ್ಟ್ಲಿ. R15 ಎಲ್ಲ ಹೋದರೆ 2.80 ಹತ್ರ ಬರುತ್ತೆ. ಏನು ಗುರು, 155 ccಗೆ ಅಷ್ಟೊಂದು ಸ್ವಲ್ಪ ವರ್ತ್ ಜಾಸ್ತಿ ಆಯಿತು. ಒಂದು 2.20 ಇದ್ದಿದ್ರೆ ಕೊಡ್ಬೋದಾಯ್ತು, ಆರಾಮಾಗಿ ಕೊಡ್ಬೋದಾಯ್ತು. ಸೊ ಏಂತಕ್ಕೆ ಮಾಡ್ತಾವನೆ ಹಂಗೆ ಅಂದರೆ, ಎಲ್ಲ ಇವಾಗೆಲ್ಲ ಎಲೆಕ್ಟ್ರಾನಿಕ್ ಸಸ್ಪೆನ್ಷನ್ ಎಲ್ಲ ಏನೇನೋ ಲೋಡ್ ಮಾಡಿ ಇಕ್ತವನೆ. ಎಲೆಕ್ಟ್ರಾನಿಕ್ ಸಸ್ಪೆನ್ಷನ್ ಅಲ್ಲ, ಎಲೆಕ್ಟ್ರಾನಿಕ್ಸು ಬೇರೆ ಬೇರೆ ಒಳ್ಳೊಳ್ಳೆ ಟೆಕ್ನಾಲಜಿ ಮಾಡ್ತಾವನೆ ಅಂತ ಹೇಳಿದೆ. ಎಲೆಕ್ಟ್ರಾನಿಕ್ ಸಸ್ಪೆನ್ಷನ್ ಕೊಡಬೇಕು ಅಂದರೆ ಇನ್ನೊಂದು ರೌಂಡ್ 25,000 ಇಡ್ರಿ ಅಂತಾನೆ. ಸೊ ಎಲೆಕ್ಟ್ರಾನಿಕ್ ಸಸ್ಪೆನ್ಷನ್ ಅಂದರೆ ಒಂದು ಫೋರ್ಕ್ದು ಬರುತ್ತೆ, ಇನ್ನೊಂದು ಇದು ಬರುತ್ತೆ, ಮಿಡ್ಡಲ್ಲಿ ಇದೆಯಲ್ಲ ಸಸ್ಪೆನ್ಷನು, ಸೊ ಬ್ಯಾಕ್ ಅಲ್ಲಿದ್ದೊಂದು ಎಲೆಕ್ಟ್ರಾನಿಕ್ ಸಸ್ಪೆನ್ಷನ್. ಮೇಯ್ನ್ ಅಂದರೆ ಹಿಂದೆನೇ ಕನ್ಸಿಡರ್ ಆಗೋದು. ಸೊ ಅಯ್ಯೋ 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 ಅಯ್ಯೋ, ಇವನು ಯಾರಲ್ಲ ಮಾಲಿಕಾನೆಲ್ಲ ಹೊಡಿತವನೆ.
ಇನ್ನು ಎಷ್ಟು ದೂರ ಐತೆ? ಇನ್ನೊಂದು ಇರ್ಬೋತೆ ಒಂದು 20-25 ಕಿಲೋಮೀಟ್ರ್ ಐತೆ. 6:40 ಟೈಮು. ಬೇಗ ಹೋಗಿ ಒಂಚೂರು ಮಲಿಕೊಂಡ್ರೆ ಬದಿಕತ್ತೀನಿ, ಇಲ್ಲ ಬದಿಕೊಳಲ್ಲ. ಅಯ್ಯಯ್ಯಪ್ಪ, ಯಾಕೆ ಬೇಕಮ್ಮ ಸ್ಕೂಟಿ ಒಂದು ನಿಧಾನಕ್ಕೆ ಹೋಯ್ತಾನೆ ಬಾಬಾ, ಹೋಲಿ ಅವನ್ನ ಯಾಕೆ ಹಾಳು ಮಾಡೋದು ನಾವು. R15 ಬೆಲೆ ಜಾಸ್ತಿ ಗುರು, ಆ ಥರ ಒಂಥರ R15 looks ಆಗ್ಲಿಕ್ಕೆ ಎಲ್ಲದರಲ್ಲೂ ಕಿಂಗು. ಯಾವುದ್ರ ಕಿಂಗ್ ಇಲ್ಲ ಹೇಳು ಗುರು, ಅದ್ರಲ್ಲಿ ಏನು ಚೆನ್ನಾಗಿಲ್ಲ ಅಂತ ಹೇಳು ಗುರು. ಒಂದೇ ಚೆನ್ನಾಗಿಲ್ಲ ಅಂದರೆ ಹೇಳ್ಬೋದು ಬ್ರೇಕಿಂಗು. ಬ್ರೇಕಿಂಗ್ ಒಂದು R15ಲಿ, R15 ಅಂತ ಅಲ್ಲ, ಯಮಹ ಬ್ರ್ಯಾಂಡ್ ಅವ್ರದ್ದೇ ಇಷ್ಟ ಆಗಲ್ಲ, ಅದೊಂದು ಬೇಜಾರು ನನಗೆ. ಅದ್ಯಾವುದೋ NFI NS ಇದು ಬರುತ್ತೆ ಲೈಕ್ ಅಷ್ಟು ಚೆನ್ನಾಗಿಲ್ಲ, ಬೈಟೇ ಇಲ್ಲ ಗುರು. ಬೈಬ್ರೆ ಒಂದು ಯೂಸ್ ಮಾಡ್ತಾರೆ ಕ್ಯಾಲಿಬರ್ಸು. ಆಮೇಲೆ ಇದೊಂದು ಏನೋ NFI ಅಂತ ಏನೋ ಐತೆ ಗುರು, NFIC ಅಂತ ಏನೋ ಬರುತ್ತೆ, ಅಷ್ಟು ಗಮನಿಸಿಲ್ಲ. ಬೈಬ್ರೆ ಕ್ಯಾಲಿಬರ್ಸು ಏನೋ ಗೊತ್ತಿಲ್ಲ ನನಗಂತೂ ಅಷ್ಟೊಂದು ಇಷ್ಟನೇ ಆಗಲಿಲ್ಲ ಅದು. ವಾಪಸ್ ನಮಗೆ ಹೊಡೆದ್ಬಿಡುತ್ತೆ ಹಿಂಗೆ. ಇವಾಗ ಟ್ಯಾಪ್ ಮಾಡ್ದೆ ಅಂದ್ಕೊಟ್ರೆ ABS ನಮಗೆ ವಾಪಸ್ ಹೊಡಿತೀವಿ. ಹಿಂಗೆ ನಿಂಗೆಲ್ಲ ಹೊಡಿತಾರೆ, ಕಾರ್ನರ್ ಹಿಂಗೆಲ್ಲ ಹೊಡಿತಾರಲ್ಲ, ಅದು ಫುಲ್ ಅಭ್ಯಾಸ ಆಗ್ಬಿಟ್ಟಿದೆ ಅವ್ರದ್ದೆಲ್ಲ ಹೊರಡು. ಮೂಡ್ಬಿದ್ರಿ. ಅಯ್ಯೋ, ಒಬ್ರು ತಿರುಗ್ಲಿವಲ್ಲ, ನಾನು ಇವಾಗ ಎಕ್ಸಾಸ್ಟ್ ಆಗಿರ್ ತಿರುಗಿರೋರು. ತೆರೇಸಾ ತೆರೇಸಾ ಯಾವ್ದೋ ಡಾಕ್ಟ್ರ್ ಇತ್ತು ಏನೋ ನಿದ್ದೆ ಬತ್ತೈತೆ ಅಂತಾನೆ, ಜಾಲಿ ಅಂತಾನೆ, ಮಲಿಕತ್ತವನೆ, ಏನೇನು ಮಾಡ್ತಾನೆ ಸರ್ಕಸ್ ನೋಡ್ರಿ ಇಲ್ಲಿ. ಇಡೀ ದಿನ. ಸರಿ ಬಾಯ್ಸ್, ಮುಂದೆ ಹೋಗ್ತಾ ಸಿಗೋಣ. Boys finally we are in Moodbidri. 7:20ಕ್ಕೆ ಬಂದ್ಬಿಟ್ಟಿದ್ದೀವಿ. ಇನ್ನು ಇಲ್ಲಿಂದ 1-1.5 ಕಿಲೋಮೀಟ್ರು ನಮ್ಮ ಆಳ್ವಾಸು. ಸೊ ನಮ್ಮ ಬ್ರದರ್ನ ಹಂಗೆ ಮಾತಾಡ್ಸ್ಕೊಂಡು ಅವನಿಗೆ ಬುಕ್ ಕೊಟ್ಬಿಟ್ಟು ಸೀದಾ ಅಲ್ಲೇ ಎಲ್ಲಾದರೂ ಕೇಳ್ತೀನಿ, ಏನಾದರೂ ಪೇರೆಂಟ್ಸ್ಗೆ ಜಾಗ ಕೊಟ್ಟರೆ ಅಲ್ಲೇ, ಇಲ್ಲ ಅಂದರೆ ಇಲ್ಲ. ಏನೋ ಖುಷಿ, ನಾನು ಇಲ್ಲಿಗೆ ಬಂದಿದ್ದ ತಕ್ಷಣ ಏನಂದ್ರೂ ನಾನು ಯಾವತ್ತೂ ಬೇಜಾರಾಗಿಲ್ಲ. ಅದು ಸೀರಿಯಸ್ಸಾಗಿ ಹೆವಿ ಖುಷಿ ಆಗ್ಬಿಡುತ್ತೆ ನನಗಂತೂ ಇಲ್ಲಿ ಬಂದರೆ. ಹೆವಿ ಅಂದರೆ ಹೆವಿ, ಎಲ್ಲ ಹಳೇದೆಲ್ಲ ಜ್ಞಾಪಕ ಆಗುತ್ತೆ, ಅಷ್ಟು ಚೆನ್ನಾಗಿದ್ವಿ ಇಲ್ಲಿ. ನನ್ನ ಬೆಂಗಳೂರಲ್ಲಿ ನಾನು ಈಗಿರೋ ಲೈಫ್ ಸ್ಟೈಲ್ಗಿಂತ ಹಾಸ್ಟೆಲ್ ಲೈಫ್ ಇರುತ್ತಲ್ಲ, ಒಂದ್ಸಲಿ ಕಳ್ಕೊಂಡ್ಮೇಲೆ ಗೊತ್ತಾಗುತ್ತೆ ಗುರು. ನಿಜ ಹೇಳ್ತೀನಿ, ಮತ್ತೆ ನಿಮಗೆ ಆ ಥರ ಲೈಫ್ ಸಿಗಲ್ಲ. ಹಾಸ್ಟೆಲಲ್ಲಿ ಹೆಂಗಿರ್ಬೇಕೋ ನೀವು ಹೆಂಗೆ ಅನ್ಕೋತಿರೋ ಹಂಗಿರ್ರಿ ಅಷ್ಟೇ, ಓದ್ಕೊಂಡು ಆರಾಮಾಗಿ.
ಏನು ಮಾಡೋದು ಗುರು, ಮತ್ತೆ ಚಿಕನ್ ಹಾಕಬೇಕು ಅಂತ ಅನ್ನಿಸ್ತೈತೆ ನಮ್ಮ ತಾಣೆ. ಆಯ್ತಾ ಇಲ್ಲ, ಒಂಥರ ಬೇಜಾರಾಗ್ಬಿಡುತ್ತೆ ಇಲ್ಲಿ ಬಂದ್ಬಿಟ್ಟ ತಕ್ಷಣ. ಮತ್ತೆ ಇನ್ನೊಂದು ರೌಂಡ್ ಓದ್ಬೇಕು ಅನ್ಸ್ಬಿಡುತ್ತೆ. ಅಯ್ಯೋ ಯಾರಲ್ಲೋ ಒಳ್ಳೆ ಏನೇನೋ ಆಸೆ ನನಗೆ ಇಲ್ಲಿ ಬಂದರೆ, ಏನು ಮಾಡೋದು, ಬೇಜಾರಾಗ್ಬಿಡೋದು ಅದೊಂದು. ಏನು ಮಾಡೋಕ್ಕಾಗಲ್ಲ ಬಿಡ್ರಿ, ಟೈಮ್ ಅದಕ್ಕೆ ಹೇಳೋದು, ಟೈಮು ಹೆಂಗಿರುತ್ತೋ ಹಂಗೆ, ನಿಮ್ಗೆ ಅರ್ಥ ಆಗಲ್ಲ ಅಷ್ಟೇ. ಒಂಥರ ಎಲ್ಲ ಹಳೆ ನೆನಪುಗಳು ಬರ್ತಾ ಇದೆ ಇವಾಗ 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 ತಡ್ಕೊಳಕ್ಕಾಗಲ್ಲ ಗುರು, ಆಗಲ್ಲ ಆಗಲ್ಲ ಆಗಲ್ಲ. ನೈಟ್ ಬಂದ್ಬಿಟ್ಟೆ ನಾನು, ಬೆಳಗ್ಗೆ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ನೋಡೋಣ ತಡ್ರಿ, ಆದರೆ ಅಲ್ಲೇ ಸ್ಟೇ ಆಗ್ಬೋದಾ, ಚಾನ್ಸ್ ಸಿಕ್ಕಿದ್ರೆ ದೇವರೇ, ಅಲ್ಲಿ ಇರೋಕ್ಕೆ ಚಾನ್ಸ್ ಸಿಕ್ಬಿಟ್ರೆ ಸಾಕು. ನಾನು ಕ್ಯಾಂಟೀನ್ ಎಲ್ಲ ನೋಡ್ಕೊಂಡು ನಾನು ಯಶಸ್ಸು ತೋರಿಸ್ಕೊಂಡು ಬಂದ್ಬಿಡ್ತೀನಿ ಸೀದಾ. ಅವನು ನೋಡಿರಲ್ಲ ಎಲ್ಲ, ಇದೇ ಫಸ್ಟ್ ಟೈಮ್ ಆಳ್ವಾಸ್ ಇರೋ ಬರ್ತಿರೋದು. ಬಾ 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 ಬಾ. ಕಾಣಿಸ್ತೈತಾ ಬಿಲ್ಡಿಂಗು? ನಿಮ್ಗೊಂದು ಕಾಣಿಸ್ತಿಲ್ಲ ನೋಡಿ, ಇದೆಲ್ಲ ಇದೆ ಆಳ್ವಾಸ್. ಇಲ್ಲಿಂದ ಇಲ್ಲೊಂದು 500 ಮೀಟ್ರು, ಹ್ಞೂ ಇಲ್ಲೇ 500 ಮೀಟ್ರ್ ಇರೋದು. ಹ್ಞೂ Alva's school, Alva's boys hostel. ಓ ಇದೆಲ್ಲ ಮಾಡಿಬಿಟ್ಟವ್ರಿಗೆ ಮುಂಚೆಗಿಂತ. ಥೂ. ಹ್ಞೂ ಸ್ಲೋ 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 ಹೋಗಿ ಹೇಳ್ತೀನಿ ಬಾ. ಇದು ಕನ್ನಡ ಮೀಡಿಯಮ್ ಇದು. ಇನ್ನೊಂದು ಹೇಳ್ತೀನಿ ಬಾ. ಇದು ಗರ್ಲ್ಸ್ ಹಾಸ್ಟ್ಲು, ಗರ್ಲ್ಸ್ ಹಾಸ್ಟ್ಲು ಇದು. ಇದೇ ನಮ್ಮ ಸ್ಕೂಲು, ಇದೇ ನಮ್ಮ ಸ್ಕೂಲು. ನೋಡೋ ಮಚ್ಚ, ಎಂಥ ಸ್ಕೂಲ್ ಗೊತ್ತೇನೋ ನೋಡೋ ಯಪ್ಪ. ರಜಾ ತಾದ್ರೆ ಏನಕ್ಕ ಕೊಡ್ಸಾದ್ರೆ ಅನ್ಬಿಟ್ನಲ್ಲ.
ದತ್ತಾದ್ರೂ ಇದೆ. ನಮ್ಮ ಬ್ರದರ್ ಇಲ್ಲೇ ಇರ್ತಾನೆ. ಸೊ ವಾಯ್ಸ್ ಎಲ್ಲ ಮುಗೀತು. ಇವಾಗ ಹೊರಡುವ ಸಮಯ ಆಳ್ವಾಸಿಂದ. ಸಾಕಪ್ಪ, ಕೈ ಮುಗಿದ್ಬಿಟ್ಟೆ. ಆಗಿದ್ದು ಒಂದಕ್ಕೆ ಏನೇನೋ ಆಗೋಯ್ತು, ತಲೆನೇ ಕೆಟ್ಟೋಯ್ತು. ಹೋಗ್ರಿ ಬನ್ನಿ, ಏನೇನಾಯಿತು ಹೇಳ್ತೀನಿ. ಸರ್ಕಸ್ ಅಂದರೆ ದೊಡ್ಡ ಸರ್ಕಸ್ಸು. ನಮ್ಮ ಎಸ್ ಎಸ್ ಅಲ್ಲಿ ಬರ್ತಾನೆ. ಹಾಂ, ಏನೋ ಮಾಡೋರಪ್ಪ ನೋಡಿ ನಮ್ಮ ಆಳ್ವಾಸ್ನ. ಮುಂಚೆಗಿತ್ತು, ಇವಾಗೆಲ್ಲ ಫುಲ್ ಚೇಂಜ್ ಬಿಡ್ರಿ. ಆಳ್ವಾಸೆಲ್ಲ ಏನೂ ಇಲ್ಲ, ಇವಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಎಲ್ಲ ರೇಟ್ಗಳು ಹಂಗೆ ಇರ್ತವೆ. ನನ್ನ ತಮ್ಮ ಅಲ್ಲಿರ್ತಾನೆ, ಅಲ್ಲಿ ಸ್ಕೂಲ್ ಇರೋದು ಅವ್ರದ್ದು, ಸ್ಕೂಲ್ ಅಂತೀನಿ ಕಾಲೇಜು. ಅವ್ನು 12:30ಗೆ ಬರೋದು. ನಾವು ಆಲ್ರೆಡಿ ಹೊರ್ಟಾ ಇದ್ದೀವಿ. 12:30 ಅಂದರೆ ಆಗಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಸದ್ಯಕ್ಕೆ ಇವಾಗ ಜಾವ. ಅಯ್ಯೋ, ಆಳ್ವಾಸ್ಗೆ ಹೋಗಿದ್ದೆ. ಅದು ನೋಡಿದ್ರಲ್ಲ ನೀವು ಹಿಂದಿಂದು ವಿಡಿಯೋದು, ಈ ಕ್ಲಿಪ್ ಹಾಕಿದ್ದು, ಹಿಂದಿನ ಕ್ಲಿಪ್ಪೆಲ್ಲ ಹಾಕಿರ್ತೀನಿ ನೋಡ್ಕೊಳ್ರಿ.
ಆಗಲ್ಲ ನೀನು ಬರೀ ಕೈಲಿ ಹೊಡಿಬೇಕು, ಗ್ಲೌಸ್.
ಗ್ಲೌಸ್ ಹಾಕೋಕ್ಕಾಗಲ್ಲ, ಅದೊಂದು ತಲೆನೋವು. ನೆನ್ನೆ 400 ಕಿಲೋಮೀಟ್ರ್ ಹೊಡೆದು ಆಗಿರೋದಕ್ಕೆ ಏನಿಲ್ಲ, ಸ್ವಲ್ಪ ಊಟ ಗೀಟ ಸರಿಯಾಗಿ ತಿಂದಿಲ್ವಲ್ಲ, ನನಗಂತೂ ಸೆಟ್ಟಾಗಿಲ್ಲ ಈ ಸಲ. ವಯಸ್ಸು ಇವಾಗ ಡ್ರಿಪ್ಸೆಲ್ಲ ಹಾಕಿಸ್ಕೊಂಡು ತಿಕ್ಲು ಹಿಡ್ದೋಗ್ಬಿಟ್ಟೈತೆ ನೋಡಿ. ಇಲ್ಲಿ ನಿಂತಿರೋದು ಅಣ್ಣ, ಬೇಜಾರು ಮಾಡ್ಕೊಂಡು ಅವ್ರೆ ಡಾಕ್ಟ್ರು ಸಾಕಾಗ್ಬಿಟ್ಟವ್ರೆ. ಸಿಗ್ತೀನಿ, ಮಾತಾಡಿ. ಹಾಸ್ಪಿಟ್ಲಲ್ಲೆಲ್ಲ ಅಡ್ಮಿಂಟ್ ಆಗಿದ್ದೆ. ಅಡ್ಮಿಂಟ್ ಆಗಿ ಇಲ್ಲಿ ನೋಡ್ರಿ ಇವಾಗ ಸದ್ಯಕ್ಕೆ ಅಲ್ಲಿ ತೆಗಿಬೇಡಿ ಅಂತ ಹೇಳೋರೆ, ನಾನು ತೆಗೆದೇ ಬಿಟ್ಟೆ. ನನ್ನ ತಲೆ ಕೆಟ್ಟೋಗ್ಬಿಡ್ತು, ಗ್ಲೌಸ್ ಹಾಕೊಳ್ಳೋಕ್ಕಾಗಲ್ಲ ಇವಾಗ ಸದ್ಯಕ್ಕೆ. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತ ಇವಾಗ ಹೋಯ್ತಾ ಇದ್ದೀವಿ. ಇವಾಗ ಮುರುಡೇಶ್ವರ, ಸೀದಾ ಮುರುಡೇಶ್ವರ. ಇಲ್ಲಿ ಮೂಡುಬಿದ್ರೆ ಹತ್ರ ಒಂದು ಟಿಫನ್ ಮಾಡಿಲ್ಲ ನಾನು, ಇನ್ನೂ ಟಿಫನ್ ಮಾಡಿಲ್ಲ, ನಾನು ಮಾಡಿಲ್ಲ, ಅವನು ಮಾಡಿಲ್ಲ. ಪಾಪ ನಮ್ಮ ಎಷ್ಟು ನೈಟೆಲ್ಲ ನನ್ನ ನೋಡ್ಕೊಂಡು ಪಾಪ ನೈಟು 2 ಗಂಟೆ ಮೇಲೆ ನನಗೆ ಆಗಿದ್ದು ಹಂಗೆ ಸ್ಟಾರ್ಟ್ ಆಗ್ಬಿಡ್ತು. ಸೊ ಇಲ್ಲಿ ಕಿಡ್ನಿ ಹತ್ರ ಹೆವಿ ಅಂತ ಏನೋ ಹಿಡ್ಕೊಂಡಂಗೆ ಆಗ್ಬಿಡ್ತು ಗುರು. ಇನ್ನೊಂದು ಏನಂದರೆ ಬ್ಯಾಗ್ ಹಿಂದೆ ನಾನು ಹಾಕೋತೀನಲ್ಲ, ನಾನು ಹಿಂಗೆ ಹಾಕೊಂಡು ನೋಡಿ, ಹಿಂಗೆ ಹಾಕೊಂಡು ಹೊಡಿತಾ ಇರೋದು. ಸೊ ಹೆವಿ ಭಾರ ಇದೆ, ಅದನ್ನು ಬೇರೆ ಇಲ್ಲಿ ನನಗಿಲ್ಲಿ ಒತ್ತುತ್ತಾ ಇರೋದು ಮೊದಲೇ ಟ್ಯಾಂಕ್ ಹತ್ರ ಹೋಯ್ತಾ ಇರುತ್ತೆ ಅಲ್ಲಿ. ಹೊಟ್ಟೆ ಬೇರೆ ಇದಾಗುತ್ತಲ್ಲ, ಆಗಲ್ಲ ತಡ್ಕೊಳ್ಳೋಕ್ಕೆ. ತಿಂಡಿನೂ ಕರೆಕ್ಟಾಗಿ ಟೈಮ್ ಟು ಟೈಮ್ ಮಾಡಿಲ್ಲ, ಅದಕ್ಕೆ ಹಿಂಗಾಯಿತು.
ಯಪ್ಪ, ಅದಕ್ಕೆ 3000 ಕಿತ್ತವ್ರೆ ಗುರು. ಏನು ಆಗಿಲ್ಲ ಅಂತ ಗ್ಲೂಕೋಸ್ ಹಾಕಿದ್ರು, ಸಖತ್ತು ಒಂದೆರಡು ಬಾಟ್ಲ್ ಹಾಕಿದ್ರು. ಇನ್ನೊಂದು ಬಾಟ್ಲ್ ಹಾಕಕ್ಕೆ ಹೋಯ್ತವ್ರೆ, ಬೇಡ ಸರ್ ಸಾಕು ಚೆನ್ನಾಗೇ ಇದ್ದೀನಿ ಅಂದರು. ಬ್ಲಡ್ ಟೆಸ್ಟು, ಇನ್ನೂ ಏನೇನೋ ಸ್ಕ್ಯಾನ್ ಮಾಡಬೇಕು, ಬಾಡಿ ಸ್ಕ್ಯಾನ್ ಮಾಡಬೇಕು, ಏನು ಬೇಡ. ಅವ್ನು ಬಿಡ್ತಾ ಇಲ್ಲ. ನಾನು ಆಮೇಲೆ ಜಗಳ ಮಾಡಿ ಬಂದಿದ್ದು. ಒಂದೊಂದು ಎರಡು ಎರಡು ಮಾಡೋದು ಇವರು. ಓ ಕರ್ಮ, ಸಾಕು ಮಾಡಿಕ್ಬಿಡ್ತಾರೆ ಆಳ್ವಾಸವ್ರಪ್ಪ. ಮುಂಚೆ ನಾವಿದ್ದೀವಿ ಈ ಥರ ವ್ಯಾನಲ್ಲಿ ಕರ್ಕೊಂಡೋಗಿದ್ವಿ ಹೋಗುವಾಗ. ಫಸ್ಟು ಆಯುರ್ವೇದಿಕ್ ಅಂತ ಐತೆ ಒಳಗೆ, ಅಲ್ಲೋಗಿ ಅಲ್ಲಿಂದ ನಾವು ಮತ್ತೆ ಹೆಲ್ತ್ ಸೆಂಟ್ರ್ ಅಂತ ಆಳ್ವಾಸ್ದು ಮೂಡ್ಬಿದ್ರಿ ಇದೆ, ಅಲ್ಲಿಗೆ ಹೋಗಿ ಬಂದಿದ್ದಿದ್ದು. ಸೈಕ್ ಸೀನ್ಸಪ್ಪ. ಹೇಳು ಮ್ಯಾಮ್. ಹಿಂಗೆ ಹಿಂಗೆ ಬಾ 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 ಹಿಂಗೆ ಮಚ್ಚ ಒಂದು ನಿಮಿಷ ತಾಳು. ಮುರುಡೇಶ್ವರ ಜಾವು ಆಯಿತು, ತಿಂಡಿ ಎಲ್ಲ ಮಾಡ್ಕೊಂಡು. ನಾನು ಇವತ್ತೇನೋ ಅದೇ ನೀವೆಲ್ಲ ರೈಡ್ಗೆ ಹೋಗ್ತೀರ ಅಂದರೆ ಸೀರಿಯಸ್ ಆಗಿ ಹೇಳ್ತೀನಿ, ಒಂದು ಹೆಲ್ತ್ ಅಪ್ಸೆಟ್ ಬೇಗ ಆಗ್ಬಿಡುತ್ತೆ ಒಂದೇ ದಿವಸ ಅಷ್ಟು ಹೊಡಿಯೋಕೆ ಹೋಗಿದ್ರೆ. ಬಟ್ ಆಗುತ್ತೆ, ಏನಿಲ್ಲ ಹಂಗೇನಿಲ್ಲ. ನಾನು ಸ್ವಲ್ಪ ನಿಲ್ಲಿಸ್ಕೊಂಡೇ ಹೊಡೆದಿದ್ದೀನಿ, ಅದಕ್ಕೆಲ್ಲ ಪ್ರಾಬ್ಲಮ್ ಆಗಿದ್ದು. ಊಟಗಳು ಇರ್ತಾವಲ್ಲ, ಏನೇನು ಬೇಕು ಅದನ್ನೇ ತಿಂದ್ಬಿಟ್ರೆ, ಈ ಜ್ಯೂಸು ಅದೆಲ್ಲ ಕುಟ್ಕೊಂಡ್ರೆ ಅದೇ ಪ್ರಾಬ್ಲಮ್ಮು. ಏನು ಬೇಕು ಅದನ್ನೇ. ಇಲ್ಲೆಲ್ಲ ಯಾವ್ದು ಗೋಳಿ ಸೋಡಾ ಥರನೇ ಯಾವ್ದ್ಯಾವ್ದೋ ಇರ್ತವೆ, ಆರೆಂಜ್ ಕಲರ್ ಥರ ಅದು ಇದು ಅಂತ. ಅಯ್ಯೋ, ಅದು ವಾಮಿಟ್ ಮಾಡಿದಾಗೆ ಗೊತ್ತಾಗ್ಬಿಡೋದು ಏನು ಏನು ಎಂತ ಏನು ಏನು ಕುಡಿದ್ವಿ ಏನು ತಿಂದ್ವಿ ಅಂತ. ಥೂ, ತಲೆ ಎಲ್ಲ ಕೆಟ್ಟೋಯ್ತು. ಆಗಿದ್ದು ಮೇಯ್ನ್ ಅಂದರೆ ಫುಡ್ ಪಾಯ್ಸನ್ ಆಗಿದ್ದು ನನಗೆ. ಇಲ್ಲ ಅಂದರೆ ರೈಡ್ಗಿಂದ ಏನು ಪ್ರಾಬ್ಲಮೇ ಆಗಿಲ್ಲ ನನಗೇನು ಅಷ್ಟು ಇದಾಗಲಿಲ್ಲಪ್ಪ. ಅಲ್ಲಿಂದ ಹೊಡೆದಾಗ ಯಾವ ಬೆನ್ನೋವು ಅದು ಇದು ಏನೂ ಆಗಿಲ್ಲ. ನಮ್ಮನ್ನ ಸೂಳೆ ಗುಡ್ದ ನನ್ನ ಮಗ ಉಗಿತಾವನೆ ಕುಡ್ದ್ಬಿಟ್ಟು. ಎಂತೆಂಥ ಜನಗಳವ್ರೆ ಗೊತ್ತಾಯ್ತು. ಬೆಳಗಿಂದ ಎಷ್ಟು ಗಂಟೆ ಆಳ್ವಾಸ್ ಹೆಲ್ತ್ ಸೆಂಟ್ರೆಲ್ಲ ನೋಡ್ಬಿಟ್ಟೆ, ಕಾನ್ಸಲಿಗಳೆಲ್ಲ ಮಾತಾಡ್ತಾರೆ. ಸರಿಯಾಗಿ ಮಕ್ಕಳಿಗೆ ಬಂದೆ ಕೊನೆಗೆ. ಅಯ್ಯೋ, ಈ ಟ್ಯಾಂಕ್ ಒಂದು ತಲೆನೋವು ಚೂರು ಅಪ್ಪ ಅದು ಇದ್ರೆ ಹೊಡಿಬೋದು, ಆಗಲ್ಲ ಗುರು, ಸ್ವಲ್ಪ ಟೆನ್ಷನ್ ಹೆವಿ. ಸಾಂಗ್ ಹಾಕೊಂಡಾದ್ರೆ ಹೊಡಿಯೋಣ ಅಂದರೆ ಬೇಡ, ಅದು ಹೆವಿ ರಿಸ್ಕು. ನನ್ನ ಮಕ್ಕಳು ಹೊಡಿಯೋದು ಹೆಂಗೆ ಬೇಕು ಹಂಗೆ ಹೊಡಿತಿರ್ತಾರೆ. ನಾನು ಹೊಡಿಯೋದಕ್ಕೂ ಅವ್ರು ಹೊಡಿಯೋದಕ್ಕೂ ಸರಿ ಹೋಗುತ್ತೆ. ಹಂಗೆ ಬಂದು ಹಂಗೆ ಗುದ್ಕಿ ಇಟ್ಬಿಡ್ತಾನೆ. ಆರು ನೋಡ್ತಿದ್ದೀನಿ ಕೇಳಿಸಲ್ವಾ ಅಂದ್ಬಿಡ್ತಾರೆ. ಆಮೇಲೆ ಯಾಕೆ ಬೇಕು? ಬಿ ಸೇಫ್ಟಿ ಬಾಯ್ಸ್. ನನ್ನ ಮಗ ಇಷ್ಟಾದ್ರೂ ಬುದ್ಧಿ ಬಂದಿರಲ್ಲ ಅಂದ್ಬಿಡ್ತಾರೆ ಒಬ್ಬೊಬ್ರು.
ಹಾಂ, ಇವಾಗ ಯಶಸ್ ಕಾಣಿಸ್ಕೊಂಡ. ಇನ್ನೊಂದು ಎಷ್ಟು ಕಿಲೋಮೀಟ್ರ್ ಇರ್ಬೋದು ಗುರು ಇವಾಗ? ಇನ್ನೊಂದು ಗ್ಲೌಸ್ ಹಾಕಿಲ್ಲ ಅಂದ್ರೆ ಬೇಗ ಕೆಲಸಗಳು ಜಾಸ್ತಿ ಬೇಗ ಬೇಗ ಆಗ್ಬಿಡುದು. ಮೊಬೈಲ್ ಹಿಡ್ಕೊಂಡು 144 ಕಿಲೋಮೀಟ್ರ್ ಐತೆ ಈಗ. ಹಾಂ, ಟೈಮು 12:30. ಇವಾಗ ಬಂದಿರ್ತಾನೆ ನನ್ನ ತಮ್ಮ. ಸಾಕಾಗೋಯ್ತಪ್ಪ. ನೆನ್ನೆ ಹಂಗೂ ಹಿಂಗೂ ಮಾತಾಡ್ಸಿ ನೆನ್ನೆನೇ ಕಳಿಸ್ದೆ, ಗೊತ್ತು ಬೆಳಗ್ಗೆ ಎಲ್ಲ ಆಗಲ್ಲ ಅಂತ. ಆಗಲೇ ಹುಷಾರಿಲ್ದಂಗೆ ಆಗೋಗ್ಬಿಡ್ತು ಒಂದೇ ಸಲ. ಬೆಳಗ್ಗೆ ನೈಟ್ 2 ಗಂಟೆಯಲ್ಲಿ, ಮಧ್ಯರಾತ್ರಿ ಗುರು. ಮಧ್ಯರಾತ್ರಿ ಹಂಗಾದ್ರೆ ಹೆಂಗಾಗುತ್ತೆ ಗೊತ್ತಾ? ನಿದ್ದೆ ಮಾಡಿಲ್ಲ ನಾನು. ಈಗಲೂ ಕರೆಕ್ಟಾಗಿ ನಿದ್ದೆ ಮಾಡಿದ್ರೆ 1 ಅವರ್ ನಿದ್ದೆ ಮಾಡಿದ್ದೀನಿ ಅದಷ್ಟೇ ಈಗ. ಅದು ಬೆಳಗ್ಗೆನೇ ಮಾಡಿದ್ದು, ಹುಷಾರಿಲ್ದಾಗ ಡ್ರಿಪ್ಸ್ ಹಾಕೊಂಡು ಮಲ್ಕೊಂಡಾಗ. ಅಯ್ಯಪ್ಪ, ಊಟ ಆಗಲಿ ತಿಂಡಿ ಆಗಲಿ ಚೆನ್ನಾಗಿ ಕರೆಕ್ಟಾಗಿ ಒಳ್ಳೆ ಕಡೆ ತಿನ್ನಬೇಕು. ಇವಾಗ ಅದೇ ಈ ನನ್ನ ಮಕ್ಕಳು ಜ್ಯೂಸ್ ಗೀಸ್ ಅಂದ್ಬಿಟ್ಟು ಅರ್ಧ ಹಾಳಾಗೋಗ್ಬಿಡ್ತವೆ. ಕೊಡೋ ಊಟನೂ ಸರಿ ಇರಲ್ಲ. ಯಪ್ಪ ದೇವ್ರೆ, ಸುಮ್ಮನೆ ಏನೋ ಚೆನ್ನಾಗಿ ರುಚಿ ಇರುತ್ತೆ ಅಂತ ತಿಂತೀರಲ್ಲ, ತಪ್ಪು ಮಾಡ್ಕೊಂಬಿಡ್ತೀರ. ರುಚಿ ಯಾವ್ದು ಚೆನ್ನಾಗಿರಲ್ಲ ಅದೇ ಚೆನ್ನಾಗಿರ್ತವೆ ಹೇಳ್ಬೇಕು ಅಂದರೆ. ಓ, ಅವರೆಲ್ಲ ತರಕಾರಿ ಹಾಕಿರ್ತಾರೆ, ನಾವೆಲ್ಲ ಮೇಯ್ನ್ ಈ ಕಾಲದವರೆಲ್ಲ ತರಕಾರಿ ಬಿಟ್ಬಿಟ್ಟೆ ತಿನ್ನೋದಲ್ವ, ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ಬರೀ ಅನ್ನ ತಿಂದ್ಬಿಡ್ತಾರೆ ಆ ಥರ. ಸೊ ಬಾಯ್ಸ್, ಏನು ನನ್ನ ಕಡೆಯಿಂದ ಏನು ಹೇಳ್ತೀನಿ ಅಂದರೆ, ಟ್ರಾವೆಲಿಂಗ್ ಎಲ್ಲ ಮಾಡ್ತೀರಂದರೆ ಸ್ವಲ್ಪ ಊಟ ತಿಂಡಿ ಮೇಲೆ ಗಮನ ಇರಲಿ. ಮೇಯ್ನು ಬಿಸಿನೀರು ಕುಡೀರಿ ಗುರು. ಹೆವಿ ಜ್ಯೂಸ್ ಎಲ್ಲ ಕುಡಿಯೋಕೆ ಹೋಗ್ಬಿಡ್ರಿ. ಜ್ಯೂಸ್ ಕುಡಿದ್ರೆ ಆಗುತ್ತೆ ಕೆಲಸಗಳು, ಬೇರೆ ಬೇರೆ ಥರನೇ ಬರುತ್ತೆ. ನನಗೆ ಮೇಯ್ನ್ ಅಂದರೆ ಹೊಟ್ಟೆ ಇಟ್ಕೊಂಡಿದ್ದು, ಪೇಯ್ನ್ ಹೆವಿ ಆಗಿದ್ದಿದ್ದು. ಸೊ ಅದರಿಂದನೇ ಹಿಂಗೆಲ್ಲ ಆಗಿದ್ದಿದ್ದು. ಯಶು ಪಾಪ ಎಲ್ಲ ನೋಡ್ಕೊಂಡ ನನಗೆ. ನೈಟ ಬೆಳಗ್ಗೆ ಎಷ್ಟು ಗಂಟೆಗೆ, 2:30 ಅಂದ್ಕೊಳ್ರಿ, 2:30 3 ಗಂಟೆ ಆಗಿಲ್ಲ, ಎದ್ದು ನಡಿ ಅಂತ ಕರ್ಕೊಂಡು ಎಳ್ಕೊಂಡೆ ಹೋಗ್ಬಿಟ್ಟೆ. ನನ್ನ ಕೈಲಿ ಆಗ್ತಾಯಿಲ್ಲ ನಡಿ ಅಂತ ಅರ್ಧ ರಾತ್ರಿಲಿ ಎಳ್ಕೊಂಡೋಗಿ ಅವನು ಅಲ್ಲೇ ಡ್ರಿಪ್ ಪಾಪ ಅವ್ನು ಡ್ರಿಪ್ಸ್ ಹತ್ರನೇ ಕೂತ್ಕೊಂಡು ಅಷ್ಟಾತ ಅವರ್ ತಕ 11 ಗಂಟೆ ತನಕ ನಮ್ಮ ಹುಡುಗ ನೋಡ್ಕೊಂಡವನೆ. ಯಾರೂ ಬರೋಲ್ಲ ಗುರು, ಕೊನೆವರೆಗೂ ಫ್ರೆಂಡ್ಸೇ, ಹಳೇ ಫ್ರೆಂಡ್ಸ್ಗಳೇ ಬರೋದು. ಹೊಸ ಫ್ರೆಂಡ್ಸ್ಗಳೆಲ್ಲ ಮಾಡ್ಕೋತಿರಲ್ಲ ನೀವು, ಅವರೆಲ್ಲ ಬರೋಲ್ಲ. ಕೊನೆವರೆಗೂ ಹಳೆ ಫ್ರೆಂಡ್ಸೇ ಇರ್ತಾರೆ. ಬಟ್ ಅದೇ ನೀವೇನು ಗೊತ್ತಾ, ಫ್ರೆಂಡ್ಸ್ಗಳು ಮಾಡ್ಕೋತಿರಲ್ಲ, ಅದರಲ್ಲಿ ನೋಡ್ಕೊಂಡು ಮಾಡ್ಕೋಬೇಕಪ್ಪ ಸ್ನೇಹ. ಏನಂದರೆ ನೀವು ಮಾಡ್ತೀರಾ, ಆಮೇಲೆ ಅವರು ಮಾಡೋದು ಹೆಂಗೆ, ದುಡ್ಡುಗೋಸ್ಕರ ಏನು ಬೇಕಾದರೂ ಮಾಡೋ ರೆಡಿ ಇರ್ತಾರೆ. ಅಂಥವ್ರು ಬೇರೆ, ಇಂಥವ್ರು ಬೇರೆ. ಬಿಡ್ರಿ ಅದೆಲ್ಲ ಯಾಕೆ ಇವಾಗ ಮ್ಯಾಟ್ರು, ಎಲ್ಲಿಂದ ಎಲ್ಲಿಗೋ ಹೋಯ್ತು ಮ್ಯಾಟ್ರು. ನನಗಂತೂ ನೋಡ್ರಿ ಇಲ್ಲಿ ಹಂಗೆ ಹಾಕೊಂಡೇ ಓಡಿಸ್ತಾ ಇದ್ದೀನಿ ನಾನು. ನಾನು ಗ್ಲೌಸೇ ಹಾಕಿಲ್ಲ ನಾನು ಇವಾಗ.
ಓ ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತೆ. ಏನಂದ್ರೆ ಸ್ವಲ್ಪ ಹಂಪಿ ಹಂಪಿ, ಏನು ಪ್ರಾಬ್ಲಮ್ ಇಲ್ಲ. ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಆರಾಮಾಗಿ ಹೋಗ್ತಾ ಇದೀವಿ. ಸಖತ್ತಾಗೈತೆ ಮಾತ್ರ ರೋಡ್ ಮಾತ್ರ. ಮುರುಡೇಶ್ವರಕ್ಕೆ ಹೋಗ್ರು ಉಡುಪಿ ರೋಡು ಸಖತ್ತಾಗೈತೆ ಗುರು. ಇದೇ ಥರನೇ ಅಲ್ಲಿವರೆಗೂ ಇರಲಿ ಅಂತ ಭಾವಿಸ್ತೀನಿ. ನೋಡೋಣ ನಮ್ಮ ಅದೃಷ್ಟಕ್ಕೆ ಹೆಂಗೆ ಸಿಗುತ್ತೋ ಏನೋ. ಸಖತ್ತಾಗೈತೆ ನೇಚರ್ ಅಂತೂ ನೆಕ್ಸ್ಟ್ ಲೆವೆಲು ಇದೆ. ಆಲ್ರೆಡಿ ಅಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ದೆ, ಎರಡನೇ ಫುಲ್ ಟ್ಯಾಂಕ್ ಆಯಿತು. ಪರವಾಗಿಲ್ಲ ಪರವಾಗಿಲ್ಲ ಅನ್ನೋಕೇನು ಇಲ್ಲ, ಅಷ್ಟು ಚೆನ್ನಾಗಿ ಕೊಡ್ತಾಯಿದೆ ಮೈಲೇಜ್. ಫಸ್ಟ್ ಟೈಮ್ ನನ್ನ ಗಾಡಿ ಎಕ್ಸಾಸ್ಟ್ ಬಿಚ್ಚಿಸ್ ಮೇಲೆ ಈ ಸಖತ್ತಾಗಿ ಕೊಡ್ತಾಯಿದೆ ಗಾಡಿ ಮೈಲೇಜ್. ಸೂಪರ್ ನೆಕ್ಸ್ಟ್ ಲೆವೆಲ್ ಗಾಡಿ. ಯಮಹ ಬ್ರ್ಯಾಂಡಿಂಗೇ ಬ್ರ್ಯಾಂಡಿಂಗು. ಈ ಥರ ಮೈಲೇಜ್ ಕೊಡೋದು ನಾನು ನೋಡಲೇ ಇಲ್ಲ. ಅವನಂತೂ 56 ಕೊಡ್ತೈತೆ ಮೈಲೇಜು, ನನ್ನೊಂದು 40 ಕೊಡ್ತೈತೆ ಅಂದರೆ ಒಂದು 56 ಕೊಡ್ತೈತೆ. ಸಖತ್ತು. I think ನೀವೆಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡ್ತೀರ ಅನ್ಕೋತೀನಿ ಈ ವ್ಲಾಗ್ಗಳು. ಏನು ತುಂಬ ಏನು ಮಾತಾಡಿಲ್ಲ, ಬಟ್ ನೇಚರ್ ನೋಡಿ ತುಂಬ ಎಂಜಾಯ್ ಮಾಡ್ಬೋದು. ನೋಡಿಲ್ದಿರೋರ್ಗೆ ಚೆನ್ನಾಗಿರುತ್ತೆ. ನಾನು ಸಾಂಗ್ ಬೇರೆ ಹಾಕೊಂಡ್ಬಿಟ್ಟಿದ್ದೀನಿ, ಯಾವುದೋ ಜೋಸಲ್ಲಿ ಹೊಡಿತಾ ಇದ್ದೀನಿ. ಸ್ವಲ್ಪ ಕಮ್ಮಿ ಇಟ್ಕೊಂಡಿದ್ದೀನಿ ಸಾಂಗು ಅಷ್ಟೇ, ಕೇಳಿಸ್ಕೋಬೇಕಲ್ಲ ಹಿಂದೆ ಮುಂದೆ ಬರೋದಲ್ಲ. ಏನು ಗುರು ನೇಚರು ಬ್ಯೂಟಿ ಮಗ, ಸಕ್ಕತ್ತಾಗೈತೆ. ಓ ಇಲ್ಲೊಂದು ಲೊಕೇಶನ್ ಹತ್ರ ನಿಲ್ಸ್ಕೊಂಡಿದ್ವಿ ನೋಡ್ರಿ, ಲೊಕೇಶನ್ ಹೆಂಗೈತೆ ಅಂತ. ಕಾರ್ಗಳು ಹಿಂಗು ಹಿಂಗು ಏನು ನೋಡೋದಿಲ್ಲ, ರಬ್ಬ ರಬ್ಬ ಅಂತ ಆರಿಸ್ಕೊಂಡು ಹೋಯ್ತವ್ರೆ. ಸಖತ್ತಾಗೈತಲ್ಲ ಲೊಕೇಶನು. ಉಡುಪಿ ಉಡುಪಿ ಅಲ್ಲ ಮಚ್ಚ, ಇಲ್ಲಿ ಇನ್ನೇನು 1 ಕಿಲೋಮೀಟ್ರ್ ಏನೋ ಅಷ್ಟೇ ಅಲ್ಲ, 2 ಕಿಲೋಮೀಟ್ರು ಹ್ಞೂ ಅಷ್ಟೇ. ಇಲ್ಲಿಂದ ಉಡುಪಿ, ಉಡುಪಿಯಿಂದ ಸೀದಾ ನೋಡ್ಬೇಕು, ಅಲ್ಲೇನಾದರೂ ಯಾವ್ದಾದ್ರು ದೇವಸ್ಥಾನ ಇದ್ದರೆ ಹೋಗ್ತೀವಿ, ನೋಡೋಣ. ಹ್ಞೂ ಸಖತ್ತಾಗೈತೆ, ಬೇಜಾನು ಚಿಂದಿ ಆಗೈತೆ ಮಚ್ಚ ಲೊಕೇಶನ್. ಅಲ್ಲಿ ಹೋಗಿ ನೀ ಈಜಾಡ್ಬಿಟ್ರೆ ಇನ್ನೊಂದು ರೌಂಡ್ ಜ್ವರ ಬರುತ್ತೆ ನನಗೆ.
ಡ್ರಾಮಾ ಫಿಲಮ್ ಇಲ್ಲ ಮಾಡಿರೋದು
ಹಾಂ ಏನು ಏನು ಏನು
ಏನಿಲ್ಲ ನಡಿ ನಡಿಯಲ್ಲ, ಟೈಮ್ ಆತದ ಹೋಗಕ್ಕೆ.
ನಡಿ, ಈ ಲಗೇಜ್ ಹಾಕೊಂಡು ಹೊಡಿಯೋದೇ ಇವಾಗ ಹಿಂಸೆ ನನಗಂತೂ. ಒಂದು ಪೀಸ ಕಟ್ಕೊಂಬಿಟ್ನಲ್ಲ, ಏನು ಟೆನ್ಷನ್ ಇಲ್ಲ ಅವನಿಗೆ, ನನಗೆ ಇವಾಗ ಟೆನ್ಷನ್, ಫುಲ್ ಟೆನ್ಷನ್. ಈಯಪ್ಪ, ಓಹೋ ಮಸ್ತಾಗೋಯ್ತು ಗುರು.
ಏನು ಹಿಂಗೆ ಮಾಡೋರಲ್ಲ, ಏನು ಕತೆ, ಏನಾಗೈತೆ? ಸಖತ್ತಾಗೈತೆ. ಏನು ಬ್ರಿಡ್ಜು. ಅಯ್ಯೋ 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 ಅಯ್ಯೋ, ಎಷ್ಟುದ್ದ ಐತೆ ಗುರು ಇನ್ನು. ಹ್ಞೂ, ಎಂಡೇ ಆಗೋದೇನಪ್ಪ, ಹಿಂಗೆ ಹೋದ್ರೆ ಇವತ್ತಿಗೆ ಹೋಗಲ್ಲ. ಬಟ್ ಅಲ್ಲಿಂದ ಕಾಲಿತ್ತು, ಫುಲ್ ಕಾಲಿತ್ತು, ಆರಾಮಾಗಿ ಬಂದ್ವಿ. ಇಲ್ಲಿ ಏನೋ ಕತೆ ಗೊತ್ತಿಲ್ಲ, ಏನು ರೋಡ್ ಏನೋ ಆಗಿರೋದಕ್ಕೆ ಹಿಂಗೆ ಐತೇನೋ ಅಷ್ಟೇ ಅನ್ಕೋತೀನಿ. ಎಷ್ಟು ದೂರ ಐತೆ ಗುರು ಇನ್ನು? ಇಷ್ಟ. ಓ, ಇಲ್ಲಿ ಮಾಡ್ತಾರೆ, ಇಲ್ಲೊಂಚೂರು ಎಲ್ಲ ರೋಡ್ ಪ್ಯಾಚ್ ಹಾಕ್ತಾವ್ರೆ, ಎಲ್ಲ ಪ್ಯಾಚ್ ವರ್ಕಿಂಗು. ಮ್ಯಾಲೆ ಮೇಲೆ ಮೇಲೆ ಅಯ್ಯೋ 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 ಅಯ್ಯೋ, ಧೂಳು ಎಲ್ಲ ಎಲ್ಲ ಕಲ್ಗಳು ಈ ಕಡೆಗೆ ಹಾಕ್ಬಿಟ್ಟವ್ರಲ್ಲ ಇವರು ಕ್ಲೀನ್ ಮಾಡುವಾಗ. ಹಾಂ, ಮಾಡಬೇಡ್ರ ಕಣಯ್ಯ. ಬಾಬಾ, ಯಾರು ಜೋರಾಗಿ ಬಂದ್ಬಿಡು, ಸಡನ್ನಾಗಿ ಬ್ರೇಕ್ ಹಿಡಿಯೋಕೆ ಹೋದ್ರೆ ಹೆಂಗಾಗುತ್ತೆ ನೋಡ್ರಿ. ನೋಡ್ರಿ ಹೆಂಗೆ ಅಂಟ್ಕೊಂಡ್ಬಿಡುತ್ತೆ ಅಂತ ಕಾಣಿಸ್ತೈತೆ ನೋಡ್ರಿ, ಪೂರ್ತಿ ಅಂಟ್ಕೊಂಡ್ಬಿಡುತ್ತೆ ಟೈರ್ಗೆ. ಎಲ್ಲ ಹೇಳ್ಬೇಕಲ್ಲಪ್ಪ. ಅಂತ ಅಂತ ಹುಡುಗಿರು ಲೇಡೀಸೇ ಟ್ರಾವೆಲ್ ಮಾಡ್ತಾವ್ರೆ ಗುರು ಈ ಕಾಲದಲ್ಲಿ. ನಾವು ಹಿಂಗೆ ಮನೇಲಿ ಮಕ್ಕೆಲ್ಲ ಉಗಿಸ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಅದು ಅವ್ರು ಬೈಯೋದ್ರಲ್ಲಿ ಏನು ತಪ್ಪಿಲ್ಲ ಬಿಡ್ರಿ, ರೆಸ್ಪಾನ್ಸಿಬಿಲಿಟಿ ಅಲ್ವಾ. ಸೊ ಓಯೋ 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 ಓಯೋ. Navayuga Udupi toll private limited. 2 wheelers 3 wheelers ಅಂದರೆ ಇದೆ ಆಟೋ ಮತ್ತು ನಮ್ಮ ಬೈಕ್ಗಳಷ್ಟೇ. ಅಲ್ಲಿರೋ ಬರೋರೆಲ್ಲ ಲಿಫ್ಟ್ ಕೇಳ್ತಕೊಂಡು ಕೂತವ್ರೆ. ನನಗೆ ಎಲ್ಲಿ ಹೆಂಗೆ ಅಂತ ಕೂರಿಸ್ಕೊಳ್ಳಿ ಇಲ್ಲಿ. ಅವನಿಗೂ ಅವನು ಕಟ್ಕೊಂಬಿಟ್ಟ, ನಾನು ಹಿಂದೆ ಕಟ್ಕೊಂಡಿಲ್ಲ, ಹಂಗೆ ಹಿಡ್ಕೊಂಬಿಟ್ಟಿದ್ದೀನಿ, ಕೂತ್ಕೊಳ್ಳೋಕೆ ಹೋಗಲ್ಲ. ಯಾವ್ದು ಕೊಡು ಹಿಂಗೆ ಮಾಡ್ಸೋನೆ, ಎಲ್ಲ ತಗ್ಸಾಕ್ಬಿಟ್ಟು, ನಂಬರ್ ಪ್ಲೇಟ್ ಇಲ್ಲ ಏನಿಲ್ಲ. ಹ್ಞೂ ಯಾರಪ್ಪ ಸಂಗತಿ ಹೇಳಿ, ಒಂಚೂರು ಬುದ್ಧಿಯ ಹೇಳಿ, ಲೋಕನ ಮುತ್ತವೇ ಮಾಡಿ ಯಾರ ಮಾಡೋಣ. ಒಯ್ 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 ಅಂಕಲ್, ಏನು ಹೇಳು ಡ್ರಿಫ್ಟು ಅಂಕಲ್. ಪ್ರೀತಿಗೆ ಹಗಲು ಇರುಳು ಬರಿವೆ ಇಲ್ಲ ಆಡು ಪ್ರೀತಿ ಚಾಚಿಗೆ. ಹೇ ನಾ ಬೈದೆ ನಾ ಬೈ. ಏನು ಅಣ್ಣ ಇವತ್ತೇನು ಈಗೇನು ಸ್ಪೀಡಾಗಿ ಹೋಗಲ್ಲ ಅಂದ್ಬಿಟ್ಟು ಹಿಂಗೆ 100 ಎಬೋ ಹೊಡಿತಾನಲ್ಲ ಅಣ್ಣ, ಏನು ಕತೆ? ಈ ಸೈಲೆನ್ಸರ್ ಕಾಣಿಸ್ತಿದ್ರೆ ಸ್ಟಾಕ್ ಇವಂದು ನಂದು ನೋಡಿದ್ರೆ ನಾನು ಇಷ್ಟು ದಪ್ಪ ಕೊಟ್ಟವನು, ಇವಂದೆಲ್ಲ ಸ್ಲಿಮ್ ಫಿಟಾಗಿ ಮಾಡಿಬಿಡವನೆ, ಸ್ಲಿಮ್ ಮಾಡಿ ಬಿಸಾಕವನೆ. ಇವಾಗ ಹೊಸ V3S ಬರುತ್ತಲ್ಲ, ಸೊ ಅದರಲ್ಲೂ ಇವನ್ ಥರ ಈ ಥರ ಎಕ್ಸಾಸ್ ಕೊಟ್ಟಿದ್ದಾರೆ, ಅವನ ಥರ ನಮ್ಮ ಥರ ಎಲ್ಲ. ಸೊ ಸ್ವಲ್ಪ ಡಿಫ್ರೆನ್ಸ್ ಮಾಡಿಕವ್ರೆ. ಆಂಟಿ ಗುರಾಯಿಸ್ತಾರಪ್ಪ ಆಂಟಿ, ಏನಪ್ಪ ಇವ್ನು ಹಿಂಗೋಯ್ದವನು ನೀವು ಅಂತ.
ಏನು ಒಳ್ಳೆ ಕಾರ್ ಮಾತ್ರ, ಒಳ್ಳೆ ಫೆಸಿಲಿಟೀಸ್ ಕೊಟ್ಟವನೆ ಕೊಡೋ ಇದಕ್ಕೆ ಬಜೆಟ್ಗೆ. ಗೋಕರ್ಣ. ಇಷ್ಟ ಕಾಣುತ್ತೆ. ಇನ್ನೊಂದು 40-40 ಕಿಲೋಮೀಟ್ರ್ ಇರಬೇಕು. ಏನು ಗುರು ಮುಗಿಯೋದಲ್ಲ. ಯಾರಲ್ಲ ಇವನು ಹಿಂಗೆ ಬರ್ತಾನೆ? ಯಾಕಡೆ ನೋಡ್ತಾನೆ ತಾತ ತಾತ.